ಹಾಯ್, ಎಲ್ರಿಗೂ ನಮಸ್ಕಾರ. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಯುಗಾದಿ ಯುಗಾದಿ ಬಂದಾಗ ಬಬ್ಬ, ಮೈಸೂರು ದಸರಾ ಎಷ್ಟೊಂದು ಸುಂದರ. ಏನು ಹಾಡುಗಳು ಹೇಳ್ತೀನಿ ಅಂತ ಅನ್ಕೊಂತೀರಾ? ಕಾರಣ ಇದೆ. ನಮಗೆ ಮುನ್ನೂರ ಅರವತ್ತೈದು ದಿವಸ ಕೂಡ ಹಬ್ಬ ಇರುತ್ತೆ. ಯಾವ್ದಾರ ಒಂದು ದೇವರ ಹೆಸರು ಹೇಳ್ತೀವಿ, ಒಬ್ಬಟ್ಟು ಪಾಯಸದ ಅಡುಗೆ ಮಾಡ್ತೀವಿ, ತಿಂತೀವಿ. ಅದೇ ತರಹ ಈ ವರ್ಷ ನಮ್ಮ ಸಂಗೀತ ಪ್ರಿಯರಿಗೆಲ್ಲರಿಗೂ Swaraanjali ಅನ್ನೋ ಹಬ್ಬ ಈ ವರ್ಷ ನಾಳೆ ನಿಗದಿಯಾಗಿದೆ. ಅಂದರೆ ಡಿಸೆಂಬರ್ ಎಂಟು ಭಾನುವಾರ ಸಂಜೆ ಐದು ಗಂಟೆಗೆ Mysuru medical college platinum jubilee hall ಅಲ್ಲಿ ಯಾವಾಗಲೂ ಆಗೋ ಹಾಗೆ ಸ್ವರಾಂಜಲಿಯ ಸಮತೆ ಮಮತೆ ಕಾರ್ಯಕ್ರಮ ಅಲ್ಲಿ ಈ ವರ್ಷ ಆಗ್ತಾಯಿದೆ. ಕಳೆದ ಮೂರು ವರ್ಷದಿಂದ ನಮಗೆ ನೀವು ಕೊಡ್ತಿರುವಂತಹ ಪ್ರೋತ್ಸಾಹ ಶ್ಲಾಘನೀಯ. ಈ ವಾಟ್ಸಪ್ ಗ್ರೂಪ್ ಮೇಲೆ ನನಗೆ ಒಂಥರ ಸ್ಪೆಷಲ್ ಪ್ರೀತಿ. ನೀವೆಲ್ಲ ನಮಗೆ ನಮ್ಮ Swaraanjali ತಂಡಕ್ಕೆ ಸಪೋರ್ಟ್ ಮಾಡಿದ್ದೀರಾ ಮೂರು ವರ್ಷ ನಾಲ್ಕು ವರ್ಷದಿಂದ ಆಲ್ಮೋಸ್ಟ್. ಸೊ ಕಳಕಳಿಯ ಮನವಿ ಏನಪ್ಪ ಅಂದರೆ, ಈ ವರ್ಷ ಕೂಡ ಬನ್ನಿ, ಎಂಜಾಯ್ ಮಾಡ್ತೀರಾ. ಮತ್ತು ನಮ್ಮ ಕಾಂಪಿಟೇಷನ್ಸ್ ಎಲ್ಲ ಆಯ್ತಲ್ಲ, ನಿಮಗೆಲ್ಲ ಗೊತ್ತು. ರಂಗೋಲಿ ಆಯಿತು, ಸಿಂಗಿಂಗ್ ಕಾಂಪಿಟೇಷನ್ ಆಯಿತು, ಫ್ಯಾನ್ಸಿ ಡ್ರೆಸ್ ಆಯಿತು, ಎಲ್ಲ ಆಯಿತು. ಅಲ್ಲೆಲ್ಲ ಗೆದ್ದಿರೋರಿಗೆ ಬಹುಮಾನ ಘೋಷಣೆ ಹಾಗೂ ವಿತರಣೆ ಇರುತ್ತೆ. ತಾವೆಲ್ಲ ಬಂದು ಕಡೆ ತನಕ ಇದ್ದು ನಾವೆಲ್ಲ ಹಾಡೋ ಹಾಡುಗಳನ್ನ ಕೇಳಿಕೊಂಡು, ಯಾಕೆಂದರೆ ಈ ಸಲ ಲೀಲಾವತಿ ಮೇಡಮ್ ಬರ್ತಿದ್ದಾರೆ, ನಿಮಗೆಲ್ಲ ಗೊತ್ತೇ ಗೊತ್ತು ಅವ್ರ ಸಂಗೀತ ಕ್ಷೇತ್ರದಲ್ಲಿ ಎಂಥ ಹೆಸರು ಮಾಡಿದ್ದಾರೆ ಅಂತ. ಶ್ರೀಮತಿ ಇಂದುಮತಿ ಜೈಪಾಲ್ ಅವರು ಹಾಡ್ತಾ ಇದ್ದಾರೆ, ಮತ್ತು ಕೃಷ್ಣಮೂರ್ತಿಯವರು ಹಾಡ್ತಿದ್ದಾರೆ. ಕೃಷ್ಣಮೂರ್ತಿಯವರು ಯಾರು ಅಂತ ನಿಮಗೆ ಇಷ್ಟೊತ್ತಿಗಾಗಲೇ ಗೊತ್ತಾಗಿರಬೇಕು. ನಾವೆಲ್ಲ ಪ್ರೊಮೋಸ್ ಎಲ್ಲ ಹಾಕ್ತಿದ್ವಿ, ಇವ್ರದ್ದೆಲ್ಲ ಇರುತ್ತೆ. ಇದ್ರ ಮೇಲೆ ಪ್ರೊಫೆಸರ್ ಶ್ರೀ ಕೃಷ್ಣೇಗೌಡರು ಕೂಡ ಮಾತಾಡ್ತಾರೆ. ಅವ್ರ ಮಾತು ಕೇಳೋಕ್ಕೆ ಚೆಂದ, ನಿಮಗೆಲ್ಲ ಗೊತ್ತಿದೆ. ಒಂದು ಇಬ್ಬರು ಮೂವರು ಕಟ್ಟಿದಂತಹ ತಂಡ ಇದು Swaraanjali ತಂಡ. ಈಗ ನಾಲ್ಕನೇ ವರ್ಷ ಪ್ರೋಗ್ರಾಮ್ ಆಗೋ ರೀತಿ ಎಷ್ಟು ಬೆಳೆದಿದೆ ಅಂದರೆ ಅದಕ್ಕೆ ಕಾರಣ ನೀವೇನೆ. ಇಲ್ಲೆಲ್ಲರೂ ಹಾಡುವಂತಹ ಕಲಾವಿದರು, ಸ್ವರಾಂಜಲಿಯ ಕಲಾವಿದರೆಲ್ಲನೂ ಅವರವ್ರ ಕ್ಷೇತ್ರದಲ್ಲಿ ಬ್ಯುಸಿ ಇರ್ತಾರೆ. ಕೆಲವರು ಡಾಕ್ಟ್ರ್ ಇದ್ದಾರೆ, ಕೆಲವರು ಇಂಜಿನಿಯರ್ ಇರ್ತಾರೆ, ಕೆಲವರು ಬಿಲ್ಡರ್ ಇರ್ತಾರೆ, ಟೀಚರ್ಸ್ ಇರ್ತಾರೆ, ಬ್ಯಾಂಕಲ್ಲಿ ವರ್ಕ್ ಮಾಡೋರು ಇರ್ತಾರೆ, ಕೆಲವರು I T ಕಂಪ್ನಿಲಿ ವರ್ಕ್ ಮಾಡೋರು ಇರ್ತಾರೆ, ಎಲ್ಲ ಥರ ಇರ್ತಾರೆ. ಪೊಲೀಸ್ನವ್ರು ಕೂಡ ಇದ್ದಾರೆ. ಸೊ ಎಲ್ಲರೂ ಕೂಡ ಈ ಕ್ಷಣ ಈ ದಿನಕ್ಕೋಸ್ಕರ ಕಾಯ್ತಾ ಇರ್ತೀವಿ, ನಿಮ್ಮನ್ನೆಲ್ಲ ರಂಜಿಸಬೇಕು ಅಂತ. ಹಾಗೇನೆ ನಮ್ಮ ಕೈಲಾದ ಸಹಾಯ ನೀಡಿ ಪೀಪಲ್ ಯಾರಿರ್ತಾರೆ ಅವ್ರಿಗೆ ಕೊಡುವಂತಹ ಒಂದು ಸಣ್ಣ ಪ್ರೀತಿಯ ತಂಡ ಇದು. ಕಳೆದ ವರ್ಷ ಇದೇ ಪ್ರೋಗ್ರಾಮ್ನಲ್ಲಿ ನನ್ನ ಫ್ರೆಂಡ್, ಅಪ್ಪ ಅಮ್ಮ ಇಬ್ಬರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು. ಸೊ ಅವರ ನೆನೆಸ್ಕೊಂಡು ಕೆಲವು ಕ್ಷಣಗಳನ್ನ ಕಳೆಯೋಣ ಪ್ರೋಗ್ರಾಮ್ನಲ್ಲಿ. ಎಲ್ಲ ಬನ್ನಿ. So will have a nice time. ಮೈಸೂರಿನ ಹೆಸರಾಂತ ವಾದ್ಯಗೋಷ್ಠಿ ಶ್ರೀ ರಾಘವೇಂದ್ರ ಪ್ರಸಾದ್ ಮತ್ತು ವಾದ್ಯವೃಂದದಿಂದ ಅವತ್ತು ರಸಸಂಜೆ ಇರುತ್ತೆ. ಹಾಗೂ ಮೈಸೂರಿನ ಕಂಚಿನ ಕಂಠದ ಶ್ರೀ ಆಕಾಶವಾಣಿ ಜಿ ಎನ್ ಮಂಜುನಾಥ್ ಅವರ ನಿರೂಪಣೆ ಇರುತ್ತೆ. ತಾವೆಲ್ಲ ನಿಮ್ಮ ಫ್ರೆಂಡ್ಸ್ನ ಕರ್ಕೊಂಬನ್ನಿ, ಎಲ್ಲರೂ ಭೇಟಿ ಆಗೋಣ. Thanks.